What do you like about Donald Trump as a friend, as a leader?
I'd like to share with you an event that stands out in my memory. If you don't mind, why don't we take a lap around the stadium? There are so many people here. Let's walk, wave, and greet them. In American life, it's almost impossible for the president to walk into a crowd of thousands.
Yeah.
But without even a moment's hesitation, he agreed and started walking with me.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕದ ಪಾಡ್ಕ್ಯಾಸ್ಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿರೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅವರ ಮಾತಿನ ಬಗ್ಗೆ ಒಂದಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಹೀಗೆ ಪ್ಲಸ್ ಅಂಡ್ ಮೈನಸ್ ಎರಡೂ ಕೂಡ ಕಾಣಿಸ್ತಾ ಇದೆ. ಯೂಶಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯಾವುದೇ ಇಂಟರ್ವ್ಯೂಗಳನ್ನ ಕೊಡೋದಿಲ್ಲ, ಏನಾದರೂ ಚುನಾವಣೆ ಇದ್ರೆ ಮಾತ್ರ ಕೊಡ್ತಾರೆ ಅನ್ನುವಂಥ ಒಂದಷ್ಟು ಮಾತಿತ್ತು. ಆದ್ರೆ ಈಗ ಯಾವುದೂ ಸದ್ಯಕ್ಕೆ ಎಲೆಕ್ಷನ್ ಇಲ್ಲ, ಆದ್ರೂ ಕೂಡ ಈ ಸಂದರ್ಭದಲ್ಲಿ ಯಾಕೆ ಕೊಟ್ರು ಅಂತ ಆ, ಕೆಲವರು ಒಂದ್ ರೀತಿ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಮಾಧ್ಯಮದವ್ರ ಜೊತೆ ಅವ್ರು ಮಾತನಾಡೋದಿಲ್ಲ, ಯಾವುದೇ ಪ್ರೆಸ್ ಮೀಟ್ ಕೂಡ ಮಾಡೋದಿಲ್ಲ ಅನ್ನೋ ಟೀಕೆ ವಿಪಕ್ಷಗಳಿಂದ ಅನೇಕ ಸಲ ಬರೋದನ್ನ ನಾವು ಕೇಳಿರ್ತೀವಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಮೋದಿಯವರು ಕೆಲವೊಂದಿಷ್ಟು ಮಾಧ್ಯಮದ ಜೊತೆ ಅನೇಕ ಸುದ್ದಿ ಸಂಸ್ಥೆಗಳಿಗೂ ಕೂಡ ವಿವರವಾದ ಸಂದರ್ಶನವನ್ನ ಕೊಟ್ಟಿದ್ರು. ಆದ್ರೆ ಈಗ ಯಾವುದೇ ಎಲೆಕ್ಷನ್ ಟೈಮ್ ಅಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದ ಕೆಲವೊಂದು ಚರ್ಚೆಗಳನ್ನ ಗಂಭೀರವಾಗಿ ಗಮನಿಸುವಂತ ಮೋದಿಯವರು ತಮ್ಮ ಅಭಿಪ್ರಾಯವನ್ನ ಕಾಲ ಕಾಲಕ್ಕೆ ಸ್ಪಷ್ಟಪಡಿಸ್ತಾ ಬಂದಿದ್ದಾರೆ. ಇದರ ಪ್ರಮುಖ ಭಾಗ ಅನ್ನೋ ಹಾಗೆ ಕೃತಕ ಬುದ್ಧಿಮತ್ತೆಯ ಅಮೆರಿಕ ಸಂಶೋಧಕ ಲೆಕ್ಸ್ ಫ್ರಿಡ್ಮನ್ ಅವರ ಜೊತೆ ಮೂರು ಗಂಟೆಗೂ ಹೆಚ್ಚು ಕಾಲ ಪಾಡ್ಕಾಸ್ಟ್ನಲ್ಲಿ ಮಾತನಾಡಿದ್ದು ಭಾನುವಾರ ಸಂಜೆ ಕಾರ್ಯಕ್ರಮ ಪ್ರಸಾರವಾಗಿದೆ. ಮೋದಿ ಅಮೆರಿಕ ಭೇಟಿಯಿಂದ ಮರಳಿದಂತಹ ಕೆಲವೇ ದಿನಗಳಲ್ಲಿ ಈ ಮಾತುಕತೆ ನಡೆದಿರೋದು ಯಾಕೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸರ್ಪ್ರೈಸಿಂಗ್ ಅಂತಾನೂ ಅನ್ಸುತ್ತೆ. ಭಾರತದ ವಿದೇಶಾಂಗ ನೀತಿ, ಕಠಿಣ ಮತ್ತು ಅನಿವಾರ್ಯ ನಿರ್ಧಾರಗಳು, ಮಹತ್ವದ ಸುಧಾರಣಾ ಕ್ರಮಗಳು, ಸರ್ಕಾರದ ಸಾಧನೆ, ತಾವು ಸಾಗಿ ಬಂದ ದಾರಿ, ಎದುರಿಸಿದ ಸವಾಲುಗಳು ಸೇರಿದ ಹಾಗೆ ಕೆಲವು ಮಹತ್ವದ ಸಂಗತಿಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ ನರೇಂದ್ರ ಮೋದಿಯವರು. ಈ ಮೂಲಕ ಅನುಮಾನದ ಪ್ರಶ್ನೆಗಳಿಗೆ ತೆರೆ ಎಳೆದಿದ್ದಾರೆ. ಕ್ರೀಡೆ, ಆಧ್ಯಾತ್ಮ, ಸಂಘಟನೆ ಬಗ್ಗೆ ಕೂಡ ಕೆಲವೊಂದು ವಿಶೇಷವಾದ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
You recently visited the United States and uh, reinvigorated your friendship with uh, Donald Trump. What do you like about Donald Trump as a friend, as a leader?
I'd like to share with you an event that stands out in my memory. Perhaps from that, you'll get A better understanding of the point I'm trying to convey. For example, we had an event in Houston, Howdy Modi. Both President Trump and I were there, and the entire stadium was completely packed. A massive crowd at an event in the U S is a huge moment. While packed stadiums are common in sports, this was extraordinary for a political rally. The Indian diaspora had gathered in large numbers. Both of us delivered speeches, and he sat down below listening to me speak. Now that's his humility. The President of the United States sitting in the audience while I spoke from the stage. That was a remarkable gesture on his part.
ಪ್ರಮಾಣ ವಚನ ಸ್ವೀಕರಿಸಿದಾಗ ಪಾಕ್ ಪ್ರಧಾನಿ ನವಾಜ್ ಶರೀಫ್ ಅವರನ್ನ ವಿಶೇಷವಾಗಿ ಇನ್ವೈಟ್ ಮಾಡಿದೆ ಅನ್ನೋ ವಿಷಯವನ್ನ ಮೆಲುಕು ಹಾಕಿದ್ದಾರೆ. ಸುಧಾರಣೆಯ ಪ್ರತಿಯೊಂದು ಪ್ರಯತ್ನವನ್ನ ಪಾಕಿಸ್ತಾನ ಹಾಳು ಮಾಡಿಬಿಟ್ಟಿದೆ ಅಂತಾನೂ ಹೇಳಿದ್ರು. ಇದು ಪಾಕಿಸ್ತಾನದ ಮೋಸ ಕುತಂತ್ರವನ್ನು ಕೂಡ ಬಯಲು ಮಾಡಿದ್ದು ಜಾಗತಿಕ ಸಮುದಾಯಕ್ಕೂ ಮಹತ್ವದ ಸಂದೇಶ ರವಾನೆ ಮಾಡಿದ ಹಾಗಾಗಿದೆ.
Repeatedly asked them, what good can come from this path? We have urged them to abandon the path of state-sponsored terrorism for good. What do you hope to gain by surrendering your nation to lawless forces? I even personally traveled to Lahore in the pursuit of peace. When I became Prime Minister, I specially invited Pakistan to my swearing-in ceremony so we could turn over a new leaf. Yet, every noble attempt at fostering peace was met with hostility and betrayal. We sincerely hope that wisdom prevails upon them and they choose the path of peace. I believe even the people of Pakistan long for peace, because even they must be weary of living in strife and unrest. They must have grown weary of relentless terror, where even innocent children are killed and countless lives are destroyed.
ಇನ್ನು ಭಾರತ ಚೀನಾ ಮಧ್ಯೆ ಭಿನ್ನಾಭಿಪ್ರಾಯ ಅನ್ನೋದು ಸಹಜ. ಆದರೆ ಉಭಯ ರಾಷ್ಟ್ರಗಳ ನಡುವಿನ ಹಿತಾಸಕ್ತಿ, ಜಾಗತಿಕ ಸ್ಥಿರತೆ ಮತ್ತು ಪ್ರಗತಿಗಾಗಿ ಬಲವಾದ ಸಹಕಾರ ಕೂಡ ಅಷ್ಟೇ ಅಗತ್ಯ ಅನ್ನೋ ನಿಲುವಿನ ಮೂಲಕ ವಿದೇಶಾಂಗ ನೀತಿಯ ಸ್ಪಷ್ಟತೆಯನ್ನ ಮೋದಿ ಸಾರಿದ್ದಾರೆ. ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧ ನಿಲ್ಲಬೇಕು. ಭಾರತ ತಟಸ್ಥ ರಾಷ್ಟ್ರ ಅಲ್ಲ, ಭಾರತ ಶಾಂತಿಯನ್ನ ಬಯಸುತ್ತೆ. ಯುದ್ಧ ಯಾವುದಕ್ಕೂ ಪರಿಹಾರ ಅಲ್ಲ ಅನ್ನೋ ಸಂದೇಶವನ್ನ ಕೂಡ ಗಟ್ಟಿ ಧ್ವನಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಭಾರತ ಪ್ರಬಲ ನಾಯಕತ್ವದಿಂದ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿರೋ ಕಾಲಘಟ್ಟ ಇದು. ಇಂತಹ ಸಿಚುವೇಶನ್ ನಲ್ಲಿ ಪ್ರಮುಖ ವಿಷಯಗಳ ಬಗ್ಗೆ ಮೋದಿಯವರು ಮುಕ್ತ ಅನಿಸಿಕೆಯನ್ನ ಹಂಚಿಕೊಂಡಿರೋದು ಕೂಡ ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಇನ್ನು ನರೇಂದ್ರ ಮೋದಿಯವರ ಮೂರು ಗಂಟೆಗಳ ಪಾಡ್ಕ್ಯಾಸ್ಟ್ ಅನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಟ್ರೂತ್ ಸೋಷಿಯಲ್ ಪ್ಲಾಟ್ಫಾರ್ಮ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಸಂಭಾಷಣೆಯ ಸಮಯದಲ್ಲಿ ಪ್ರಧಾನಿ ಮೋದಿಯವರು ಟ್ರಂಪ್ ಅವರ ಜೊತೆಗಿನ ತಮ್ಮ ಸ್ನೇಹದ ಬಗ್ಗೆ ಕೂಡ ಮಾತನಾಡಿದ್ರು. ಅವರ ವಿನಮ್ರತೆ ಹಾಗೆ ದಿಟ್ಟತನವನ್ನ ಹೊಗಳಿದ್ರು. ಅವರು ಅಮೆರಿಕದ ಅಧ್ಯಕ್ಷರಾಗಿ ತಮ್ಮ ಮೊದಲ ಅವಧಿಗೆ ಕಂಪೇರ್ ಮಾಡಿದ್ರೆ ಈಗ ಹೆಚ್ಚು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅಂತಾನು ಹೇಳಿದ್ರು. ಟ್ರಂಪ್ ಅವರ ಅಮೆರಿಕಕ್ಕೆ ಅಚಲ ಸಮರ್ಪಣೆಯನ್ನ ಪ್ರಧಾನಿ ಮೋದಿ ಶ್ಲಾಘಿಸಿದ್ದಲ್ಲದೆ ಕಳೆದ ವರ್ಷ ಟ್ರಂಪ್ ಅವರ ಹತ್ಯೆಗೆ ಸಂಚು ರೂಪಿಸಿದ್ದನ್ನ ಕೂಡ ಉಲ್ಲೇಖ ಮಾಡಿ ಅಮೆರಿಕದ ನಾಯಕನ ಸ್ಥಿತಿಸ್ಥಾಪಕತ್ವ ಹಾಗೆ ದೃಢ ಸಂಕಲ್ಪವನ್ನ ಹೊಗಳಿದ್ರು. ಕಳೆದ ತಿಂಗಳಷ್ಟೇ ಶ್ವೇತಭವನದ ಭೇಟಿಯ ಸಂದರ್ಭದಲ್ಲಿ ಒಂದಷ್ಟು ಮಾತುಕತೆ ನಡೆಸಿದ್ರು. ಇಬ್ರೂ ನಾಯಕರು ಸೌಹಾರ್ದಯುತವಾಗಿ ಮಾತನಾಡ್ತಾ ಟ್ರಂಪ್ ಮೋದಿಯವರನ್ನ ಕಠಿಣ ಸಂಧಾನಕಾರ ಅಂತ ಹೊಗಳಿದ್ರು. ಅಮೆರಿಕದ ಜೀವನದಲ್ಲಿ ಅಧ್ಯಕ್ಷರು ಸಾವಿರಾರು ಜನರ ಗುಂಪಿನ ಒಳಗೆ ನಡೆಯೋದು ಅಸಾಧ್ಯ, ಆದ್ರೆ ಒಂದು ಕ್ಷಣವೂ ಹಿಂಜರಿಕೆ ಇಲ್ಲದೆ ಅವರು ಜನರತ್ತ ಹೋದ್ರು. ನನ್ನ ಜೊತೆ ಅವರು ನಡೆಯೋದಕ್ಕೆ ಶುರು ಮಾಡಿದ್ರು. ಆ ಸಮಯದಲ್ಲಿ ಸಂಪೂರ್ಣ ಭದ್ರತಾ ಸಿಬ್ಬಂದಿಯನ್ನ ನಿರ್ಲಕ್ಷ್ಯ ಮಾಡಲಾಗಿತ್ತು. ಆದ್ರೆ ನನಗೆ ಆ ಕ್ಷಣ ನಿಜವಾಗ್ಲೂ ಹೃದಯ ಸ್ಪರ್ಶಿಯಾಗಿತ್ತು ಅಂತ ಮೋದಿ ಅವರು ಹೇಳಿದ್ರು.
After finishing my speech, I stepped down. And as we all know, security in the U S is extremely strict and, uh, thorough. The level of scrutiny there is on a completely different level. I went over to thank him and casually said, if you don't mind, why don't we take a lap around the stadium? There are so many people here. Let's walk, wave, and greet them. In American life, it's almost impossible for the president to walk into a crowd of thousands.
Yeah.
But without even a moment's hesitation, he agreed and started walking with me. His entire security detail was thrown off guard. But for me, that moment was truly touching. It showed me that this man had courage. He makes his own decisions, but also he trusted me and my lead in that moment enough to have walked with me into the crowd. It was that sense of mutual trust, a strong bond between us that I truly witnessed on that day. And the way I saw President Trump that day, walking into a crowd of thousands without even asking security was truly amazing. And if you watch the video now, you'll be amazed. When he was shot during the recent campaign, I saw the same resilient and determined President Trump, the one who walked hand in hand with me in that stadium. Even after being shot, he remained unwaveringly dedicated to America. His life was for his nation. His reflection showed his America First spirit, just as I believe in nation first. I stand for India first. And that's why we connect so well. These are the things that truly resonate. And I believe that across the world, politicians are covered so much by the media that people mostly perceive each other through its lens. People rarely get the chance to truly meet or personally know one another. And perhaps third party intervention is the real cause of tensions.
ಹೀಗೆ ಟ್ರಂಪ್ ಜೊತೆಗಿನ ಒಂದಿಷ್ಟು ಮಾತುಕತೆಯನ್ನ ಕೂಡ ಅವರು ಈ ಸಂದರ್ಶನದಲ್ಲಿ ನಡೆಸಿದ್ರು. ಸೊ ಈ ಮೂರೂ ಗಂಟೆಗಳ ವಿಡಿಯೋವನ್ನ ಟ್ರಂಪ್ ಅವರು ಶೇರ್ ಮಾಡ್ಕೊಂಡಿರೋದು ನಿಜಕ್ಕೂ ಒಂದ್ ರೀತಿ ಭಾರತದ ಪ್ರಧಾನಿಯ ಒಂದು ಇಂಟರ್ವ್ಯೂ ಅನ್ನ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷ ಶೇರ್ ಮಾಡ್ತಾರೆ ಅನ್ನೋದೇ ಹೆಮ್ಮೆಯ ಸಂಗತಿ ಅಂತ ಈಗಾಗಲೇ ಬಿಜೆಪಿ ಹಾಗೇನೆ ಮೋದಿಯ ಫ್ಯಾನ್ಸ್ ಮಾತನಾಡ್ಕೊಳ್ತಾ ಇದ್ದಾರೆ. ನನ್ನ ಶಕ್ತಿ ಮೋದಿ ಅನ್ನೋ ಹೆಸರಲ್ಲಿಲ್ಲ, ಬದಲಿಗೆ ದೇಶದ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿದೆ. ವಿಶ್ವದ ನಾಯಕರೊಂದಿಗೆ ನಾನು ಕೈ ಮಿಲಾಯಿಸ್ತಾ ಇದ್ದೀನಿ ಅಂತ ಅಂದ್ರೆ ಅದು ನಾನೊಬ್ಬನೇ ಅಲ್ಲ, ಇಡೀ ಭಾರತೀಯರು ನನ್ನೊಂದಿಗೆ ಹ್ಯಾಂಡ್ ಶೇಕ್ ಮಾಡ್ತಾ ಇದ್ದಾರೆ ಅನ್ನೋ ಅರ್ಥ. ಭಾರತ ಗೌತಮ ಬುದ್ಧ ಹಾಗೆ ಮಹಾತ್ಮ ಗಾಂಧಿಯವರಂತಹ ಪುಣ್ಯಾತ್ಮರಿದ್ದ ಭೂಮಿ. ನಾವು ಸಂಘರ್ಷವನ್ನ ಬಯಸೋದಿಲ್ಲ, ನಾವು ಸಾಮರಸ್ಯ ಪರ ನಿಲ್ತೀವಿ. ಎಲ್ಲೆಲ್ಲಿ ನಾವು ಶಾಂತಿ ಪ್ರಿಯರಾಗಿ ಕಾರ್ಯ ನಿರ್ವಹಿಸಬಹುದು ಅಲ್ಲೆಲ್ಲ ನಾವು ಜವಾಬ್ದಾರಿಯನ್ನ ಸ್ವೀಕರಿಸ್ತೀವಿ ಅಂತ ಹೇಳಿದ್ರು. ಹಾಗೆ ತಮ್ಮ ಆರಂಭಿಕ ಜೀವನ, ಅವರು ಫೇಸ್ ಮಾಡಿದಂತಹ ಕೆಲವು ಸವಾಲುಗಳ ಬಗ್ಗೆ ಕೂಡ ಮಾತನಾಡಿದ್ರು. ನಾವು ಹೋಲಿಕೆಯ ಬದುಕು ಕಾಣದ ಹಿನ್ನೆಲೆ ಎಂದಿಗೂ ಕೂಡ ಬಡತನದ ಹೊರೆಯನ್ನ ಅನುಭವಿಸ್ಲಿಲ್ಲ. ಶೂಗಳನ್ನ ಧರಿಸಿಲ್ಲ ಅಂದ್ರೆ ಅವುಗಳನ್ನ ಕಳೆದುಕೊಂಡಾಗ ಉಂಟಾಗೋ ಅನುಭವ ನಿಮ್ಗೆ ಗೊತ್ತಿರೋದಿಲ್ಲ ಅಂತಾನು ಹೇಳಿದ್ರು. ಪಾಡ್ಕಾಸ್ಟ್ ಕಾರ್ಯಕ್ರಮದಲ್ಲಿ ಮೋದಿಯವರು ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿರೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ, ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಇಂತಹ ಟೀಕೆಗಳಿಗೆ ಮುಂದೆ ಬಿಜೆಪಿ ನಾಯಕರಾಗಿರಬಹುದು ಅಥವಾ ಮೋದಿನೇ ಆಗಿರಬಹುದು, ಏನಾದ್ರೂ ಉತ್ತರ ಕೊಡ್ತಾರಾ? ಕೆಲವೊಂದು ಸಮರ್ಥನೆಯನ್ನ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಆ ಥರದ ಬೆಳವಣಿಗೆಗಳೇನಾದ್ರೂ ಆಗತ್ತಾ? ಕಾದು ನೋಡ್ಬೇಕು.